ನಮ್ಮ ದೇಶದ ಮೊದಲನೇ ಗ್ಲೋಬಲ್ ಕೇಪಬಿಲಿಟಿ ಸೆಂಟರ್ ಪಾಲಿಸಿಯನ್ನ ನಾವು ಇವತ್ತು ನಮ್ಮ ಇಲಾಖೆ ವತಿಯಿಂದ ಲಾಂಚ್ ಅನ್ನ ನಾವು ಮಾಡಿದ್ದೇವೆ. ಇದರಿಂದ ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಹೆಜ್ಜೆ ಇವತ್ತು. ಯಾವ ರೀತಿ IT enabled services ಮತ್ತೆ BT services 2 ದಶಕಗಳ ಹಿಂದೆ ನಮಗೆ ಒಂದು IT capital ಅಂತ ಬಿರುದು ತಂತು, ಅದೇ ರೀತಿ ಈ GCC ಪಾಲಿಸಿಯಿಂದ ಮುಂದಿನ 2 ದಶಕದಲ್ಲಿ ನಮಗೆ ಇನೋವೇಷನ್ ಕ್ಯಾಪಿಟಲ್ಲು, ಇನ್ವೆನ್ಷನ್ ಕ್ಯಾಪಿಟಲ್ಲು ಮತ್ತು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಕ್ಯಾಪಿಟಲ್ ಆಗುವ ಎಲ್ಲ ಲಕ್ಷಣಗಳು ಇದೆ. ಎಂದಿನಂತೆ ಕರ್ನಾಟಕ ಈ ಸೆಕ್ಟರ್ನಲ್ಲಿ ಮುಂಚೂಣಿನಲ್ಲಿದೆ. ಮುಂದಿನ 5 ವರ್ಷದಲ್ಲಿ ಬಹುಶಃ 500ಕ್ಕಿಂತ ಹೆಚ್ಚು ಕಂಪನಿ, ವಿದೇಶಿ ಕಂಪನಿಗಳು ಇಲ್ಲಿ ನಾವು ತರಬೇಕಂತ ಒಂದು ಗುರಿ ಇಟ್ಕೊಂಡಿದ್ದೀವಿ. ಇದರಿಂದ ಸುಮಾರು 3.5 ಲಕ್ಷದಿಂದ 4.5 ಲಕ್ಷ ಜನರಿಗೆ ಉದ್ಯೋಗ ಕೂಡ ಸಿಗುತ್ತೆ. ಆ ಉದ್ಯೋಗ ಸೃಷ್ಟಿಸ್ಲಿಕ್ಕೆ ಅಂದ್ಬಿಟ್ಟು ಅವರಿಗೆ ಆ ತರಬೇತಿ ಕೊಡ್ಬೇಕಂದ್ಬಿಟ್ಟು ಇದ್ರ ಜೊತೆಗೆ ನಿಪುಣ ಕರ್ನಾಟಕ ಯೋಜನೆ ಕೂಡ ಸೇರ್ಕೊಂಡು ನಾವು ಇವತ್ತು ಲಾಂಚ್ ಮಾಡಿದ್ದೀವಿ. ಇದು ನಾನು ಹೇಳ್ದಂಗೆ ಬರೇ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ನಮ್ಮ ದೇಶದ ಆರ್ಥಿಕ ಸ್ಥಿತಿಯನ್ನು ಕೂಡ ಈ ಸೆಕ್ಟರ್ನಲ್ಲಿ ಬಹಳ ಒಂದು ಏನು ಸ್ಕೈ ರಾಕೆಟ್ ಅಂದ್ರೆ ಬಹಳ ವೇಗದಲ್ಲಿ ಬೆಳೆಯುವಂತ ಸಾಧ್ಯತೆ ಇದೆ ಇದರಲ್ಲಿ. ಸೊ ಅದರಿಂದ ಆಮೇಲೆ ಬರೇ ಶರತ್ ಅವ್ರು ಹೇಳ್ದಂಗೆ ಇದು ಬರೇ ಬೆಂಗಳೂರಿಗೆ ಸೀಮಿತ ಇಲ್ಲ, ಬಿಯಾಂಡ್ ಬೆಂಗಳೂರಿನಲ್ಲೂ ಕೂಡ ನಾವು ಮೈಸೂರು, ಶಿವಮೊಗ್ಗ, ಮಂಗಳೂರು, ಬೆಳಗಾವಿ, ಹುಬ್ಳಿ, ಕಲಬುರ್ಗಿ ಇಲ್ಲೆಲ್ಲಾನು ಕೂಡ ನ್ಯಾನೋ GCC centres ಅನ್ನ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಇಲ್ಲಿ ಬೆಂಗಳೂರಲ್ಲಿ ಅವರು ಕೇಂದ್ರ ಆದಾಗ ಒಂದು ಹಬ್ ಅಂಡ್ ಸ್ಪೋಕ್ ಮಾಡೆಲ್ ನಲ್ಲಿ ಈ ಟಿಯರ್ 2 ಟೌನ್ಸ್ ಅಥವಾ ಟಿಯರ್ 3 ಟೌನ್ಸ್ ಅಂತ ನಾವೇನ್ ಹೇಳ್ತೀವಿ ಅಲ್ಲೂ ಕೂಡ ಬೆಳಿಲಿಕ್ಕೆ ಅವಕಾಶವನ್ನ ನಾವು ಕಲ್ಪಿಸ್ಕೊಡ್ತಾ ಇದೀವಿ. ನಮ್ಮ ದೇಶದಲ್ಲಿ ಇದನ್ನೇ ಪ್ರಥಮ ಬಾರಿಗೆ ಈ ಒಂದು ಪ್ರಯೋಗ ನಡೀತಾ ಇರೋದು. ಖಂಡಿತವಾಗೂ ಮತ್ತೊಮ್ಮೆ ಕರ್ನಾಟಕ ಈ ಸೆಕ್ಟರ್ನಲ್ಲಿ ನಾವು ನಾಯಕತ್ವವನ್ನ ವಹಿಸ್ಕೊಂಡು ನಮ್ಮ ದೇಶವನ್ನ ನಾವು ಮುನ್ನಡೆಸ್ತೀವಿ. ಪಿಯೂಷ್ ಗೋಯಲ್ ಅವರು ಬಾಯ್ ಬಾಯ್ ಬೆಂಗಳೂರು ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅವರು ಬೆಂಗಳೂರಿಗೆ ಯಾಕೆಲ್ಲ ಹೋಗ್ಬೇಕು ಅಂತ ಅವರ ಒಂದು ಉದ್ದೇಶದಿಂದ ಹೇಳಿದ್ದಾರೆ. ಆದ್ರೆ ಬೆಂಗಳೂರಿಗೆ ಯಾಕೆ ಜನ ಬರ್ತಾರೆ ಅಂದ್ರೆ ಸರ್ಕಾರದ ನೀತಿ, ನಮ್ಮ ಮಾನವ ಸಂಪನ್ಮೂಲ ಮತ್ತು ನಾವೇನ್ out of the box thinking ಅನ್ನ ನಾವು ಮಾಡ್ಬಿಟ್ಟು ನಾವು ಇದೆಲ್ಲ ನಾವು ಮುಂಚಿತವಾಗಿ ಮಾಡ್ತೀವಲ್ಲ, ಆದ್ರಿಂದ ನಮ್ಗೆ ಬರ್ತದೆ. ಈಗ GCC policy central government ಯಾಕೆ ಮಾಡಿಲ್ಲ? ಬೇರೆ ಸರ್ಕಾರಗಳು ಯಾಕೆ ಮಾಡಿಲ್ಲ? ಸೈಬರ್ ಸೆಕ್ಯೂರಿಟಿ ಪಾಲಿಸಿ ಎಲ್ಲಿ ಫಸ್ಟ್ ಬಂತು? IT policy first ಎಲ್ಲಿ ಬಂತು? BT policy first ಎಲ್ಲಿ ಬಂತು? Animation, visual gaming and comics policy, XR mixed reality policy ಎಲ್ಲಿ ಫಸ್ಟ್ ಬಂತು? ಎಲ್ಲ ಇಲ್ಲಿ ಕರ್ನಾಟಕದಲ್ಲೇ. ಕರ್ನಾಟಕದಿಂದಾನೇ ಇವತ್ತು ಇಡೀ ರಾಷ್ಟ್ರ ನಡೀತಾ ಇರೋದು ಈ ಸೆಕ್ಟರ್ನಲ್ಲಿ, ಈ ವಲಯದಲ್ಲಿ. ಸೊ ಆದ್ರಿಂದ ಪಿಯೂಷ್ ಗೋಯಲ್ ಅವ್ರಿಗೆ ನನ್ನ ಸಂದೇಶ ಇಷ್ಟೇ, ಬಾಯ್ ಬಾಯ್ ಬೆಂಗಳೂರು ಅಂದ್ರೆ ಬಾಯ್ ಬಾಯ್ ಭಾರತ ಅನ್ಬೇಕಾಗ್ತದೆ. ಯಾಕಂದ್ರೆ ನಮ್ಮಿಂದಾನೇ ಇವತ್ತು ನಿಮ್ಮ bio economy, national bio economy ಇರ್ಬೋದು, ನಿಮ್ಮ IT services exports ಇರ್ಬೋದು, ನವೋದ್ಯಮಗಳಿರ್ಬೋದು, ಏರೋಸ್ಪೇಸ್ ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು, ಇವೆಲ್ಲನೂ ಕೂಡ ಬೆಂಗಳೂರೇ ಕೇಂದ್ರ ಆಗಿದೆ.